ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ RPI(B) ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾ. ಎನ್ ಮೂರ್ತಿರವರ ನೇತೃತ್ವದಲ್ಲಿ ದಿನಾಂಕ 25/8/2025ರಂದು ಪರಿಶಿಷ್ಟ 101 ಜಾತಿಗಳ ಮೀಸಲಾತಿ ವರ್ಗೀಕರಣ ಅಭಿನಂದನಾ ಸಮಾರಂಭ ಹಾಗೂ ಪರಿಶಿಷ್ಟ ಐಕ್ಯತೆಯ ಅಭಿನಂದನಾ ಸಮಾರಂಭವನ್ನು ಆರ್ಪಿಐ ಮತ್ತು ದಸಂಸ ದಂಡು ಮೇಜಿನ ಸಭೆ ಆಯೋಜನೆ ಕುರಿತು ಇಂದು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಟೇಟ್ ಕಮಿಟಿ ಮತ್ತು Republican Party of India B state committee ವತಿಯಿಂದ 25ನೇ ತಾರೀಕು ಸೋಮವಾರ ನಾಡಿದ್ದು ಬೆಂಗಳೂರಿನ ಲಿಡ್ಕರ್ ಭವನ ಸಭಾಂಗಣದಲ್ಲಿ ಪರಿಶಿಷ್ಟ ಜಾತಿಗಳ ಐಕ್ಯತಾ ಸಮಾವೇಶ ಮತ್ತು ಅಭಿನಂದನಾ ಸಮಾರಂಭ ಹಾಗೂ RPI ಕಾರ್ಯಕಾರಿಣಿ ರಾಜ್ಯ ಮಟ್ಟದ ಸಭೆ ಮತ್ತು DSSನ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆಯನ್ನು ಆಯೋಜಿಸಿದ್ದೇವೆ. ದಾಸಂಸದ ರಾಜ್ಯ ಕಾರ್ಯಕಾರಿಣಿ ಸಭೆ 25/8/2025ರಂದು 10:30ಕ್ಕೆ ಬೆಳಿಗ್ಗೆ ಆರಂಭ ಆಗ್ತದೆ. ಅದೇ ಸ್ಥಳದಲ್ಲಿ RPI(B)ಯ ರಾಜ್ಯ ಕಾರ್ಯಕಾರಿಣಿ ಸಭೆ 12:45ಕ್ಕೆ ಸಭೆ ಆರಂಭ ಆಗ್ತದೆ. ಈ ಸಂದರ್ಭಕ್ಕೂ ಮೊದಲು ಅಭಿನಂದನಾ ಸಮಾರಂಭ ಇದೆ. ಅಭಿನಂದನಾ ಸಮಾರಂಭ ಅಂತಂದರೆ ಪರಿಶಿಷ್ಟ ಜಾತಿಗಳಲ್ಲಿ ಇರತಕ್ಕಂಥ 101 ಜಾತಿಗಳ ಒಳ ಮೀಸಲಾತಿ ನೀಡಬೇಕು, ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ 35 ವರ್ಷಗಳಿಂದ, 3.5 ದಶಕಗಳಿಂದ ರಾಜ್ಯಾದ್ಯಂತ ಹಲವಾರು ಸಂಘಟನೆಗಳು, ದಲಿತ ಚಳವಳಿಗಳು, ಸಮಾಜದ ಸಂಘಟನೆಗಳು ಹೋರಾಟವನ್ನು ಮಾಡ್ಕೊಂಡ್ಬಂದಿದೆ. ಈ ಹೋರಾಟಕ್ಕೆ ಮಣಿದ ಸರ್ಕಾರ ಈಗ ಮೀಸಲಾತಿ ವರ್ಗೀಕರಣವನ್ನು ಮಾಡಿದೆ. ಅಂದರೆ ಸುಪ್ರೀಂ ಕೋರ್ಟು 7 ಜನರ ನ್ಯಾಯಾಧೀಶರ ತೀರ್ಪು ತೀರ್ಪನ್ನು ಆಧರಿಸಿ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದರು. ಅವರು ವರದಿ ಕೊಟ್ಟಾಯಿತು. ಈಗ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗಳಿಗೆ 6, ವಲಯ, ವಲಯ ಸಂಬಂಧಿತ ಜಾತಿಗಳಿಗೆ 6, ಕೊರಮ, ಕೊರ್ಚ, ಬೋವಿ, ಲಮಾಣಿ ಈ ಸಮಾಜಕ್ಕೆ 5 ಅಂತ ಹೇಳಿ ಒಟ್ಟು 17 ಮೀಸಲಾತಿಯನ್ನು ವರ್ಗೀಕರಣ ಮಾಡಿದ್ದಾರೆ. ಈ ವರ್ಗೀಕರಣ ಮಾಡಿರೋದಿದೆಯಲ್ಲ, ಇದು ಮಹಾವಿಜಯ. ಆದ್ದರಿಂದ ಅಭಿನಂದನೆಯನ್ನು ಹೋರಾಟ ಮಾಡಿರೋರಿಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಮತ್ತು ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳಬೇಕು ಅಂತ ಈ ಸಭೆ ಆರಂಭ ಆಗೋದಕ್ಕೆ ಮೊದಲು ನಾವು ಕಾರ್ಯಕ್ರಮವನ್ನು ಸೋಮವಾರ 25/8/2025ರಂದು 11:30ಕ್ಕೆ ಹಮ್ಮಿಕೊಂಡಿದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾಗಿ ಹೇಳಬೇಕು ಅಂದರೆ ಎರಡು ಅಂಶಗಳು. ಒಂದನೇದು, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳಿರ್ತವೆ. ವರ್ಗೀಕರಣ ಮಾಡುವಂಥ ಸಂದರ್ಭದಲ್ಲಿ ಆಯಾ ಸಮುದಾಯಗಳು ಹೋರಾಟ ಮಾಡುವಾಗ ಆ ಸಮುದಾಯಗಳೆಲ್ಲನೂ ಕೂಡ ವರ್ಗೀಕರಣ ಆದ ಮೇಲೆ ಆಯಾ ಸಮುದಾಯ ಅವರ ಅಭಿವೃದ್ಧಿ ಪಾಲುಗಳನ್ನು ಅವರು ತಗೋತಾರೆ. ಆದರೆ ಮನಸ್ತಾಪಗಳನ್ನು ಬಿಡಬೇಕಾಗಿದೆ, ಐಕ್ಯತೆ ಆಗಬೇಕಾಗಿದೆ, ಒಟ್ಟಾಗಬೇಕಾಗಿದೆ. ಆದ್ದರಿಂದ ಸಾಮರಸ್ಯ ಬೆಳೆಸೋದಕ್ಕೆ ಈ ಸಮಾಜದಲ್ಲಿ ನಾವು ಸೋಮವಾರ ಒಂದು ಐಕ್ಯತಾ ಅಥವಾ ಸಾಮರಸ್ಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ, ಪರಿಶಿಷ್ಟ ಜಾತಿಯ ಸಮಾಜದ ಮತ್ತು ಸಮಾನ ಮನಸ್ಕ ಹೋರಾಟಗಾರರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅತ್ಯಂತ ಐತಿಹಾಸಿಕ ಕಾರ್ಯಕ್ರಮ ಸೋಮವಾರ ನಡೀತಾ ಇರುವಂಥದ್ದು, ಈ ಸಮಾಜವನ್ನು ಜೋಡಿಸುವಂಥದ್ದು. ಇವರು ಒಟ್ಟಾಗಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ಏನು ಹೋರಾಟ ಮಾಡ್ಕೊಂಬಂದಿದ್ರಿ, ಆ ರಥವನ್ನು ಮುಂದೆ ಎಳಿಬೇಕಾಗಿದೆ. ಎಳಿಬೇಕಾದ್ರೆ ಎಲ್ಲ ಒಟ್ಟಾಗಬೇಕು. SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು, ಇತರೆ ಪ್ರಗತಿಪರರು ಮತ್ತು ಸಮಾನ ಮನಸ್ಕರೆಲ್ಲ ಒಟ್ಟಾದರೆ ಈ ನಾಡಿನಲ್ಲಿ ಈ ನಾಡನ್ನು ಅಭಿವೃದ್ಧಿ ಮಾಡುವಂಥದ್ದು ಮತ್ತು ಕಟ್ಟಕಡೆಯ ಸಮಾಜಗಳನ್ನು, ಅಸಮಾನ ಸಮಾಜಗಳನ್ನು ಸಮಾನದೆಡೆಗೆ ತರುವಂಥ ಕೆಲಸ ಆಗಬೇಕು ಅಂತಂದರೆ ಒಟ್ಟಾಗಬೇಕು. ಈ ಒಟ್ಟಾಗದ ಹೊರತು ನಿಮ್ಮ ಉದ್ದೇಶಗಳು ಈಡೇರಕ್ಕೆ ಸಾಧ್ಯ ಇಲ್ಲ, ಜ್ವಲಂತ ಸಮಸ್ಯೆಗಳು ಈಡೇರಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈಗ ಆಗಬೇಕಾಗಿರೋದು ತುರ್ತಾಗಿ, ತ್ವರಿತವಾಗಿ ಆಗಬೇಕಾಗಿರೋದು ಇವರೆಲ್ಲನೂ ಕೂಡ ಐಕ್ಯತೆ ಆಗಬೇಕಾಗಿದೆ. ಮೀಸಲಾತಿಯಿಂದಲೇ ಎಲ್ಲ ಸಮಸ್ಯೆಗಳು ಬಗೆಹರಿಯಲ್ಲ, ಜ್ವಲಂತ ಸಮಸ್ಯೆಗಳಿದೆ ಈ ಸಮಾಜದಲ್ಲಿ. ಸಾಮಾಜಿಕ ಸಮಾನತೆ ಬರಬೇಕಾಗಿದೆ, ಆರ್ಥಿಕ ಸಮಾನತೆ ಮತ್ತು ಶೈಕ್ಷಣಿಕ ಔದ್ಯೋಗಿಕ ಸಮಾನತೆಗಳು ಬರಬೇಕಾದ್ರೆ ಸಾಮಾಜಿಕ ಸಮಾನತೆ ಬಹು ದೊಡ್ಡದು. ದೌರ್ಜನ್ಯಗಳು, ದಳ್ಳುರಿ, ಅತ್ಯಾಚಾರಗಳು ಅವಿರತವಾಗಿ ನಡೀತಾ ಇದೆ. ದೇಶಾದ್ಯಂತ ನಡೆದಿರುವಂಥ ದಲಿತರ ಮೇಲೆ ನಡೆದಿರುವಂಥ ದೌರ್ಜನ್ಯಗಳಿಗೆ 1.6%ರಷ್ಟು ಮಾತ್ರ ಶಿಕ್ಷೆ ಆಗಿರೋದು, ಉಳಿದವರೆಲ್ಲ ರಿಲೀಸ್ ಆಗಿಬಿಟ್ಟಿದ್ದಾರೆ. ರಾಜ್ಯದಲ್ಲಿ 3.5ರಷ್ಟು ಮಾತ್ರ ಶಿಕ್ಷೆಯಾಗಿದೆ. ಇನ್ನು 87.5ರಷ್ಟು ಅಪರಾಧಿಗಳು, ಆರೋಪಿಗಳು ಎಲ್ಲ ಬಿಡುಗಡೆಯಾಗಿದ್ದಾರೆ. ಆದ್ದರಿಂದ ದೌರ್ಜನ್ಯ ಜಾಸ್ತಿಯಾಗಿದೆ. ಈ ದೌರ್ಜನ್ಯಗಳ ನಿಗ್ರಹ ಆಗಬೇಕು ಅಂತಂದರೆ ಶಿಕ್ಷಣ ಬರಬೇಕಾಗಿದೆ. ಶಿಕ್ಷಣ ಇವೆಲ್ಲ ಸಿಗಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಇಲ್ಲ ಅಂದರೆ ರಾಜಕೀಯ ಪಕ್ಷಗಳು ನಮ್ಮನ್ನು ಓಟಿನ ಬ್ಯಾಂಕ್ಗಳನ್ನಾಗಿ ಮಾಡ್ಕೊಂಡು ನಮ್ಮನ್ನು ಒಡೆದು ಆಳ್ತಾರೆ. ಆದ್ದರಿಂದ ಇದಕ್ಕೆ ಅನೇಕ ಈ ಥರದ ಸಮಾಜಮುಖಿ ಒಂದು ಸಮಾನತೆಯ ಸಾಮರಸ್ಯದ ಬೆಳಕು ಚೆಲ್ಲುವಂಥ ಕಾರ್ಯಕ್ರಮ ಸೋಮವಾರ ಲಿಡ್ಕರ್ ಭವನದಲ್ಲಿ ಸಭಾಂಗಣದಲ್ಲಿ 11:30ಗೆ ಜರುಗ್ತದೆ. ಆದ್ದರಿಂದ ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಕಳಕಳಿ ಎಲ್ಲರೆಲ್ಲರನ್ನೂ ಕೂಡ ಭಾಗವಹಿಸಬೇಕು. ಜೊತೆಗೆ ಈ ಒಳ ಮೀಸಲಾತಿ ವರ್ಗೀಕರಣ ಮಾಡಿದಾರಲ್ಲ, ಸುಪ್ರೀಂ ಕೋರ್ಟನ್ನು ಅಭಿನಂದನೆ ಮಾಡ್ತೀವಿ ಮೊದಲನೇದಾಗಿ. ಎರಡನೇದಾಗಿ ಎಲ್ಲ ಹೋರಾಟಗಾರರನ್ನು ಅಭಿನಂದನೆ ಮಾಡ್ತೀವಿ. ಹೋರಾಟಗಾರರು, ಅನೇಕ ಹೋರಾಟಗಾರರು ಬದುಕು, ಜೀವನ ಎಲ್ಲವನ್ನು ಕಳ್ಕೊಂಡಿದ್ದಾರೆ. ಅನೇಕ ಜನ ಹೋರಾಟ ಮಾಡೋ ಸಂದರ್ಭದಲ್ಲಿ ಏಳೆಂಟು ಜನ ತೀರು ಹೋಗ್ಬಿಟ್ರು. ಈಗ ವರ್ಗೀಕರಣ ಆದಮೇಲೆ ಅವೆಲ್ಲವೂ ಒಂದಾಗೋಣ. ಈ ಒಂದಾಗಿ ಅಂಬೇಡ್ಕರ್ ರಥವನ್ನು ಎಳೆಯುವಂಥ ಕೆಲಸವನ್ನು ಮಾಡೋಣ. ಬಾಬು ಜಗಜೀವನ್ ರಾಮು, ಬಾಬಾ ಸಾಹೇಬ್ ಅಂಬೇಡ್ಕರು, ಬುದ್ಧ, ಸವಿತಾ, ಸೂಫಿ, ಟಿಪ್ಪು, ಈ ಥರ ಅವರ ತತ್ವ ಸಿದ್ಧಾಂತಗಳನ್ನು ನುಡಿಸುವಂಥ ಕೆಲಸವನ್ನು ಮಾಡಬೇಕು. ಈ ಸಮಾಜವನ್ನು ಜೋಡಿಸುವಂಥ ಕೆಲಸ ಮಾಡಬೇಕು. ಆಮೇಲೆ ಎರಡನೇದು ಅತ್ಯಂತ ಮುಖ್ಯವಾಗಿ ಅಲೆಮಾರಿಗಳು ಪಾಪ, ಅಲೆಮಾರಿ, ಅರೆ ಅಲೆಮಾರಿ ಅಂದರೆ ಪರಿಶಿಷ್ಟ ಜಾತಿಯ ಸಂಬಂಧಿತ ಜಾತಿಗಳವೆಲ್ಲ 49 ಜಾತಿಗಳಿದ್ದವು, ಆದರೆ 59 ಜಾತಿಗಳನ್ನು ಗುರುತಿಸಿದ್ದಾರೆ. ಈಗ ಅವರಿಗೆ ನಲ್ಲಿನಲ್ಲಿ ಹರಿದ ಕೊನೆ ಸೋರ್ತದಲ್ಲ ನೀರು, ಅದು ಕೂಡ ಸಿಕ್ಕಿಲ್ಲ. ಆದ್ದರಿಂದ ಅಲೆಮಾರಿ ಸಮಾಜಕ್ಕೆ ಸರ್ಕಾರ ನ್ಯಾಯ ಕೊಡಬೇಕಾಗಿದೆ. ನಾಗಮೋಹನ್ ದಾಸ್ ಸರ್ ಅವರು ಈ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಮಾಡುವಂಥ ಆಯೋಗ ವರದಿಯನ್ನು ಕೊಟ್ಟಿತ್ತು. ಆ ವರದಿನಲ್ಲಿ ಅವರಿಗೆ ಮೊದಲನೇ ಆದ್ಯತೆ ಕೊಟ್ಟು 1%ರಷ್ಟು ಮೀಸಲಾತಿಯನ್ನು ನಾಗಮೋಹನ್ ದಾಸ್ರವರು ಅಲೋಕೇಟ್ ಮಾಡಿದರು. ಮಾಧ್ಯಮಗಳು ಇಂಥವು ಬೆಳಕು ಚೆಲ್ಲಬೇಕು, ಸಮಾಜ ಈ ಥರದ ಕಡೆಗೆ ಗಮನ ಹರಿಸ್ಬೇಕು. ಅಲೆಮಾರಿ ಸಮಾಜ ಇದೆಯಲ್ಲ ಪಾಪ, ಈ ಫ್ರೀಡಮ್ ಪಾರ್ಕಲ್ಲಿ ಧರಣಿಯನ್ನು ಕೂತಿದ್ದಾರೆ, ಕಂಟಿನ್ಯೂ ಮಾಡಿದ್ದಾರೆ. ಅವ್ರ ಕಣ್ಣೀರು ಅವ್ರ ರಕ್ತ ಕಣ್ಣೀರು ಸರ್ಕಾರಕ್ಕೆ ಕೂಗು ಕೇಳಿಸ್ತಾ ಇಲ್ಲ. ಯಾಕೆ ಅವ್ರಿಗೆ ಅನ್ಯಾಯ ಆಗಿದೆ ಅನ್ನೋ ಸೀಕ್ರೆಟ್ಟು, ಗುಟ್ಟು, ರಹಸ್ಯವನ್ನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವರು ಪಾಪ ಅಲೆಮಾರಿಗಳು, ಕಾಡಿನಲ್ಲಿ ವಾಸ ಮಾಡೋ ಕೆಲವು ಜನ, ಕಾಡಿಗೆಲ್ಲನೂ ಬೇಲಿ ಹಾಕ್ಯವ್ರೆ, ಎಲ್ಲಿ ಹೋಗ್ತಾರೆ? ಬೀದಿಲಿ ಭಿಕ್ಷೆ ಮಾಡೋ ಜನ ಅವರು. ಈಗ ಭಿಕ್ಷೆನ ನಿಷೇಧ ಮಾಡ್ಯವ್ರೆ, ಭಿಕ್ಷೆ ಬೇಡದಲ್ಲೇ ವಿಧಿ ಇಲ್ಲ, ಜೀವನ ಹೆಂಗೆ ಮಾಡ್ತಾರೆ ಅವರು? ಅವ್ರಿಗೊಂದು ರೇಷನ್ ಕಾರ್ಡ್ ಇಲ್ಲ, ಒಂದು ವೋಟರ್ ID ಇಲ್ಲ, ಒಂದು ಕಡೆ ನೆಲೆ ನಿಲ್ಲೋರಲ್ಲ. ಆದ್ದರಿಂದ ಅವರು ಓಟು ಸರ್ಕಾರಕ್ಕೆ, ರಾಜಕೀಯ ಪಕ್ಷ ಸಿಕ್ಕಲ್ಲ. ಆದ್ದರಿಂದ ಅವ್ರನ್ನ ಕೈ ಬಿಟ್ಟಿದ್ದಾರೆ. ಇದೇ ರಹಸ್ಯ. ಅವರು ಈಗ ಒಳ ಮೀಸಲಾತಿ ಮಾಡುವಾಗೂ ಕೂಡ ವೋಟ್ ಬ್ಯಾಂಕ್ ಇದು. ಅಲೆ ಮಾದಿಗರು ಅಥವಾ ಬೋವಿ ಕೊರ್ಮ ಕೊರಚ ಇವರ ಮತವನ್ನು ಹಿಡ್ಕೋಬೇಕು ಅಂತ ಹೇಳಿ ಇವ್ರಿಗೆ ಏನಾದರೂ ಸಮಾಧಾನ ಮಾಡಿ ಪಾಪ ಅವ್ರ ಕೈ ಬಿಟ್ಬಿಟ್ಟಿದ್ದಾರೆ. ಅವ್ರು ತಗೊಂಡೋಗಿ ಬೋವಿ ಕೊರ್ಮ ಕೊರಚ ಲಮಾಣಿಗಳ ಸಿ ಗುಂಪಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಅವರು ಪ್ರಭಾವಿಗಳಿದ್ದಾರೆ ನಮ್ಮ ಸಮಾಜದಲ್ಲಿ. ಬೋವಿ ಲಮಾಣಿ ಕೊರ್ಮ ಕೊರಚ ಶ್ರೀಮಂತರಿದ್ದಾರೆ, ಅನೇಕ ಡಿಗ್ರಿಗಳು ಮಾಡಿರೋದಿದ್ದಾರೆ. ಆ ಸಮಾಜಕ್ಕೆ ಹಾಕಿರೋದೇನಿದೆ, ಹುಲಿ ಬೋನಿಗೆ ಇವ್ರು ಕುಡ್ದಂಗೆ ಆಗೋಗಿದೆ ಇಲಿಗಳ್ನ. ಈ ಪಾಪ ಜಿಂಕಿ ಅಂತ ಈ ಸಮಾಜವನ್ನು ಹುಲಿ ಕೈಗೆ ಬಲಿ ಕೊಟ್ಟಿದ್ದಾರೆ. ಕೂಡಲೇ ಸರ್ಕಾರ ಅವರು 1% ಮೀಸಲಾತಿಯನ್ನು ಕೊಡಬೇಕು, ಮತ್ತು ಅವ್ರಿಗೆ ಆದ್ಯತೆ ಕೊಡಬೇಕು. ನಾನಿಲ್ಲಿ ತಮಗೆ ಗಮನ ಸೆಳೆಯುತ್ತಾ ಇರೋದೇನೆಂದರೆ, ಸುಪ್ರೀಂ ಕೋರ್ಟು ಡಾಟಾ ಕೇಳ್ತು, 7 ಜನ ನ್ಯಾಯಾಧೀಶರು ಪೀಠ. ಡಾಟಾ ಅಂದ್ರೇನು? ಸೋಶಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ ಅಂತ, ಮೋಸ್ಟ್ ಬ್ಯಾಕ್ವರ್ಡ್ ಅಂತ. ಅಂದರೆ ರಾಜಕೀಯ, ಸಾಮಾಜಿಕ, ಔದ್ಯೋಗಿಕ, ರಾಜಕೀಯದಲ್ಲಿ ಯಾರು ಹಿಂದುಳಿದಿದ್ದಾರೆ ಅವರು ಡಾಟಾ ಕಲೆಕ್ಟ್ ಮಾಡಿ, ಆಮೇಲೆ ಸಂಖ್ಯೆ ಕಲೆಕ್ಟ್ ಮಾಡಿ ಅಂತ ಸುಪ್ರೀಂ ಕೋರ್ಟು, ಇಷ್ಟೇ ಸುಪ್ರೀಂ ಕೋರ್ಟ್ ಆದೇಶ. ಆದರೆ ಈ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಹಿಂದುಳಿದವರು ಯಾರಾದರೂ ಈ ಪರಿಶಿಷ್ಟ ಜಾತಿಗಳಲ್ಲಿ ಅಲೆಮಾರಿ ಅಲೆಮಾರಿ ಜನ ಅವ್ರಿಗೆ ಸಿಕ್ಕಿಲ್ಲ ಅಂತಂದರೆ ಇದು ಒಳ ಮೀಸಲಾತಿ ವರ್ಗೀಕರಣದ ಪ್ರಕ್ರಿಯೆ ಅಥವಾ ನೀವು ಕೊಟ್ಟಂಥ ಮಂಜೂರಾತಿ ಏನಿದೆ ಅದು ಸಾರ್ಥಕ ಆಗಲ್ಲ. ರಾಜ್ಯಪತ್ರ ಹೊರಡಿಸೋದಕ್ಕೆ ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗಮನ ಹರಿಸ್ಬೇಕು. ನೀವು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಏನು ಹೇಳ್ತೀರಿ, ನೀವು ಆ ಸಮಾಜವನ್ನು ಕಣ್ಬಿಟ್ಟು ನೋಡಬೇಕು. ಮಾಧ್ಯಮಗಳು ಕೂಡ ಆ ನೆಗ್ಲೆಕ್ಟ್ ಆದ ಸಮಾಜವನ್ನು, ನಿರ್ಲಕ್ಷ್ಯತೆ ಆದ ಸಮಾಜವನ್ನು ನಿರ್ಲಕ್ಷ್ಯತೆ ಮಾಡಿದರೆ ಯಾರಾದರೂ ಮಾನವೀಯತೆ ಇರುವಂಥ ಮಾಧ್ಯಮಗಳು ಯಾರಾದರೂ ಅಂಕಣಗಳನ್ನು ಬರೆಯೋರು ಬಹುಹಿಂದೆ. ಇವತ್ತು ಅಂಥ ಮಾಧ್ಯಮಗಳು ಕಾಣ್ತಾ ಇಲ್ಲ. ಆದರೂ ಅಲ್ಲಿ ಇಲ್ಲಿರ್ಬೋದು, ಈ ಥರದವರು ಅಲೆಮಾರಿಗಳು ನೋಡಬೇಕು ಅಂತ ನಾನು ಮನವಿ ಮಾಡಿ, ಅವ್ರ ಹೋರಾಟದ ಮುಂದಿನ ಹೋರಾಟನ ಕೂಡ ನಾವು ಸೋಮವಾರ ತೀರ್ಮಾನ ಅಂತೀವಿ. ಇದು ರಾಜ್ಯಾದ್ಯಂತ ಬಹುದೊಡ್ಡ ಹೋರಾಟ ಆಗುವಂಥ ಪ್ರಕ್ರಿಯೆಯನ್ನು ಕೂಡ ನಾವು ಅವತ್ತು ಸೋಮವಾರ ಮಾಡಬೇಕು, ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೀವಿ. ನಾವು ಕೂಡ ನಿನ್ನೆ ಸಂಜೆ ಅಲ್ಲಿ ಭೇಟಿಯನ್ನು ಕೊಟ್ಟು ಅಲ್ಲಿ ಮಾತಾಡಿ, ಇವತ್ತು ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಬೇಕು ಅಂತೇಳಿ ಎಲ್ಲ ಸಂಘಟನೆಗಳು ಮುಖ್ಯಮಂತ್ರಿಯವರು ಭೇಟಿ ಮಾಡೋಕ್ಕೆ ಇವತ್ತು ಹೋಗ್ತಾ ಇದ್ದೀವಿ.
ಮುಖ್ಯಮಂತ್ರಿಗಳ ಭೇಟಿ ಮಾಡಿ ನಮ್ಮ ಹೋರಾಟದ ಮುಂದಿನ ಹೋರಾಟ ಅಂತ ತಿಳಿಸ್ತೇವೆ. ಒಳ ಮೀಸಲಾತಿ ವರ್ಗೀಕರಣಕ್ಕೆ, ಪರಿಶಿಷ್ಟ ಜಾತಿಯ ಮೀಸಲಾತಿಗೆ ಅಥವಾ ಬಾಬಾ ಸಾಹೇಬರ ಆಶಯಕ್ಕೆ, ಬಾಬಾ ಸಂವಿಧಾನದ ಆಶಯ ಮತ್ತು ಅದರ ಪರಿಕಲ್ಪನೆಗಳಿಗೆ ಏನಾದರೂ ಬೆಲೆ ಕೊಡೋದಾದರೆ ಅರೆ ಮಾಲೆ ಮಾರಿ ಅಲೆಮಾರಿಗಳು ಪ್ರತ್ಯೇಕ ಮಾಡಿ ಅವ್ರಿಗೊಂದು ನೆಲೆ ಕಲ್ಪಿಸ್ಬೇಕು, ಅವ್ರ ಜೀವನವನ್ನು ಕೊಡಬೇಕು, ಅವ್ರ ಲೈಫನ್ನು ಕೊಡಬೇಕು. ಆ ಮೂಲಕ ಮೀಸಲಾತಿ ಗೌರವ ಸಂದಾಯ ಆಗ್ತದೆ ಅಂತ ಹೇಳೋದ್ರ ಮೂಲಕ ಟೀಸು ಬಡತನದಿಂದ ಬಂದಂಥವ್ರು. ನೀವು ನಾಗಮೋಹನ್ ದಾಸ್ ವರದಿ ನೋಡಬೇಕು, ಓದಬೇಕು. ಓದಿದರೆ ಅವರು ಹೃದಯದಿಂದ ಬರೆದವರದ ವರದಿನ, ಹೃದಯದಿಂದ 1% ಮೀಸಲಾತಿ ಕೊಟ್ಟಿದ್ದಾರೆ. ಆಮೇಲೆ ಮುಖ್ಯವಾಗಿ ನಾಗಮೋಹನ್ ದಾಸ್ ಯಾವುದೇ ಭತ್ಯವನ್ನು ತಗೊಳಲ್ಲ, ಯಾವುದೇ ಕಾರನ್ನು ತಗೊಳಲ್ಲ ಸರ್ಕಾರದಿಂದ, ಯಾವುದೇ ವೇತನವನ್ನು ಪಡೆಯಲ್ಲ ಅಂತ ಹೇಳಿ ನಿಸ್ವಾರ್ಥತೆಯಿಂದ ಒಬ್ಬ ಜಡ್ಜ್ ಕೆಲಸ ಮಾಡೋರು ಯಾರನ್ನ ಇದ್ದರೆ ನಾಗಮೋಹನ್ ದಾಸ್. ಅವ್ರನ್ನ ಯಾರನ್ನ ಬೈದರೆ ಏನಂದರೆ ಅವ್ರು ಕರಪ್ಟು, ಆ್ಯಕ್ಚುಲಾಗಿ ಸ್ವಾರ್ಥ, ಜಾತಿವಾದ ಆಗ್ತದೆ. ನೀವು ಅದನ್ನು ಓದಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಅವರು ಅದರೊಳಗಡೆ ಒಂದು ದೊಡ್ಡ ಪ್ರಬಂಧನೇ ಹೇಳ್ಬಿಟ್ಟವ್ರೆ ಮೀಸಲಾತಿ ಬಗ್ಗೆ. ಜಗತ್ತಿಂದ ಹಿಡಿದು ಎಷ್ಟು ಜಾತಿಗಳು ಜಗತ್ತಲ್ಲಿ ಏನೇನಾಗಿದೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ಬರ್ತಾರೆ. ಅಲೆಮಾರಿಗಳು ಈ ಥರ ಭಿಕ್ಷೆ ಬೇಡೋ ಜನ ಅಂತವೇ ಎಂಡ್ ಮಾಡ್ತಾರೆ. ಅದನ್ನೇ ಸಿದ್ದರಾಮಯ್ಯ ಬಿಟ್ಬಿಟ್ರೆ ನೀವು ಎಲ್ಲಿ ಸ್ವಾಮಿ ಸಾಮಾಜಿಕ ನ್ಯಾಯದ ಅಧಿಕಾರ ಆಗ್ತೀರಿ? ಸಾಮಾಜಿಕ ನ್ಯಾಯ ನೀಡೋ ಪ್ರಕ್ರಿಯೆ ಹೆಂಗಾತದಿದು? ಸಮಾಧಾನ ಮಾಡೋದಾಗ್ತದೆ. ಹಂಗಿದ್ರೆ ನಾಗಮೋಹನ್ ದಾಸ್ ಕಮಿಟಿ ಯಾಕೆ ಮಾಡಬೇಕು? ಕಮಿಟಿ ಮಾಡಿದ್ರೆ ಅದು ಹೇಳೋದು ತಾಂಬೇಕಲ್ಲ. ಸುಪ್ರೀಂ ಕೋರ್ಟ್ ಹೇಳಿರೋ ಡಾಟಾದ ಅರ್ಥ ತಗೋಬೇಕಲ್ಲ. ಅಂದರೆ ನಿಮಗೆ ಗೊತ್ತಿಲ್ಲ ಅಂತ ಆಗ್ತದ, ತಿಳುವಳಿಕೆ ಇಲ್ಲ ಅಂತ ಆಗ್ತದ, ರಾಜಕಾರಣ ಅಂತ ಆಗ್ತದ, ಜಾಣತನ ಅಂತ ಆಗ್ತದ. ಇದು ಚೇರ್ಗೋಸ್ಕರ ಇವೆಲ್ಲ ಪ್ಲೀಸ್ ಒಳ್ಳೇದಲ್ಲ. ಸಿದ್ದರಾಮಯ್ಯ ಬಗ್ಗೆ ಅಲ್ಲಿ ಗೌರವ ಇಟ್ಕೊಂಡಿರೋದು ನಾನು ಒಬ್ಬ. ಅಲೆಮಾರಿಗೆ ನ್ಯಾಯ ಕೊಡ್ರಿ, ನಾನೇನು ಅಲೆಮಾರಿ ಅಲ್ಲ, ಆದರೂ ನ್ಯಾಯ ಕೊಡಿ ಅಂತ ಹೇಳ್ತೀನಿ.
ಸರ್, ಮೂರ್ತಿಗಳೇ, ನೀವೇ ಫಸ್ಟ್.
ಒಂದು ಅಂಕಿ ಅಂಶ ನಿಮಗೆ ಏನು ಗೊತ್ತಾ? ಉದ್ಯೋಗ 1975ರಿಂದ 75 ವರ್ಷಗಳಿಂದ ಒಂದು ಉದ್ಯೋಗ ಸಿಗ್ತಾ ಇರೋ ಅಂಥ ಜಾತಿಗಳಂದರೆ 12 ಅಲೆಮಾರಿ ಜಾತಿಗಳು ಇದ್ದಾವೆ. ನಾಗಮೋಹನ್ ದಾಸ್ ಪಟ್ಟಿ ಮಾಡಿವ್ರೆ. 12 ಅಲೆಮಾರಿ ಜಾತಿಗಳಿಗೆ ಒಂದು ಉದ್ಯೋಗನೂ ಇಲ್ಲ, ಕ್ಲರ್ಕು ಪಿವನ್ನು ಇಲ್ಲ,
ಸರ್ಕಾರದಲ್ಲಿ ಸಿಕ್ಕೇ ಇಲ್ಲ ಅಂತ ಹೇಳಿ.
ಸಿಕ್ಕೇ ಇಲ್ಲ. ಆಮೇಲೆ ಇದು ವೇತನ ವಿದ್ಯಾರ್ಥಿಗಳು ಏನು ವಿದ್ಯಾಸಿರಿ ಪ್ರಬುದ್ಧ ಯೋಜನೆ ಇದೆಯಲ್ಲ, 15 ಜಾತಿಗಳು ಒಂದು ವೇತನ ಕೂಡ ತಾಂಡಿಲ್ಲ. ಆಮೇಲೆ ಪುರಸಭೆಗಳಲ್ಲಿ 27 ಜಾತಿಗಳು ಒಂದು ಪುರಸಭೆ ಸದಸ್ಯ ಕೂಡ ಇಲ್ಲ. ಒಂದು ಪುರಸಭೆ ಕಳೆದ 75 ವರ್ಷಗಳಿಂದ. ಆಮೇಲೆ ಸ್ಥಳೀಯ ಸಂಸ್ಥೆಗಳಲ್ಲಿ 23 ಜಾತಿಗಳು, ಅಲೆಮಾರಿ ಜಾತಿಗಳು 23 ಜಾತಿಗಳು ಒಬ್ಬರು ಕೂಡ ಸ್ಥಳೀಯ ಸಂಸ್ಥೆಗಳಲ್ಲಿ ಇಲ್ಲ. ಜೊತೆಗೆ 42 ಜಾತಿಗಳು ಸ್ಥಳೀಯ ಸಂಸ್ಥೆಗಳಲ್ಲಿ ಇಲ್ಲ. ಆಮೇಲೆ ಪಟ್ಟಣ ಪಂಚಾಯತಿಗಳಲ್ಲಿ 23 ಜಾತಿಗಳು ಒಂದು ಪಟ್ಟಣ ಪಂಚಾಯತಿನಲ್ಲೂ ಒಂದು ಸದಸ್ಯ ಇಲ್ಲ.
ಒಬ್ರು ವೈದ್ಯಕೀಯ ಇಲ್ಲ, ತಾಂತ್ರಿಕ ಶಿಕ್ಷಣದಾಗಿಲ್ಲ, ಡಿಗ್ರಿ ಮಾಡೋರು ಯಾರು ಇಲ್ಲ. ನೀವು ತಾಂಡೆಗೆ ಬೋವಿ ಲಮಾಣಿಯಲ್ಲಿ ಸೇರಿಸ್ಬಿಟ್ರೆ ಅವ್ರಿಗೆ ಉದ್ಯೋಗ ಎಲ್ಲಿ ಸಿಗ್ತದೆ? ಎಲ್ಲ ಅಲ್ಲೇ ಬಳ್ಕೊಬಿಡ್ತಾರೆ. ಈ ಥರದ್ದೆಲ್ಲ ಮಾಡಬಾರ್ದು.
1% ಅವರಿಗೆ ಅಂತಾನೆ ಇಟ್ಟರೆ ಅವರಲ್ಲೇ ಯಾರೋ ಒಬ್ರು ಸಿಗುತ್ತೆ.
ಹಾಂ, ಅವರಲ್ಲೇ ಯಾರನ್ನ ಒಬ್ರು ಸಿಗ್ತಾರೆ, ಅಲ್ಲಿ ಬ್ಯಾಕ್ಲಾಕ್ ಒಬ್ರು
ಅಟ್ಲೀಸ್ಟ್ ಅವರು ಒಂದೊಂದಾಗಿ ಒಂದೊಂದು ಹೆಜ್ಜೆ ಮುಂದಕ್ಕೆ ಬರ್ಬೋದು.
ಅಲ್ವಾ?
ನಾಗಮೋಹನ್ ದಾಸ್ ರಿಪೋರ್ಟಲ್ಲಿ ಹೇಳಿದ್ದಾರೆ, 1% ಕೊಡಬೇಕು ಅಂತ ಹೇಳಿದ್ದಾರೆ.
ಮೊದಲನೇ ಆದ್ಯತೆ ಎ ಅವರು, ಎ ಗ್ರೂಪ್ ಅವರು.
ಹೌದು,
ಇವರು ಮೂರು ಗ್ರೂಪ್ ಮಾಡಿದಾಗ ಅದೆಲ್ಲ ಬಿದ್ದೋಯ್ತು.
ಎಲ್ಲ ಬಿದ್ದೋಯ್ತು ಪಾಪ.
ಮೂರು ಗ್ರೂಪ್ ಮಾಡಿದ್ರು ಅವ್ರು ABCDE ಮಾಡಿದ್ರು.
ಯಾರಾನ ಒಬ್ಬರು ಪತ್ರಕರ್ತರು ಒಳ್ಳೆಯವ್ರು ಉಟ್ಕೋಬೇಕ್ರಿ. ಜೀವನ ಮಾಡೋರು ಬಿಟ್ಟು ಸಂಘಟನೆಗಳೊಳಗೆ, ನಮ್ಮ ಸಂಘಟನೆಗಳ ಜೀವನ ಮಾಡೋರು ಬಿಟ್ಟು, ಪತ್ರಿಕೆ ಜೀವನ ಮಾಡೋರು ಬಿಟ್ಟು, ಸ್ವಾರ್ಥ ಮನೆ ಕಟ್ಟಬೇಕು ಆಸ್ತಿ ಮಾಡಬೇಕು ಅನ್ನೋರು ಬಿಟ್ಟು ಯಾರಾನ ಒಬ್ಬರು ಪತ್ರಕರ್ತರಲ್ಲಿ ಹೋರಾಟಗಾರರಲ್ಲಿ ಉಟ್ಕೋಬೇಕಿಂತವಕ್ಕೆಲ್ಲ. ಇಲ್ಲ ಅಂದರೆ ಯಾರಿಗೂ ಒಳ್ಳೇದಾಗಲ್ಲ. ಇದು ಒಳ್ಳೆ ಇದಲ್ಲ, ಅದು ಒಳ್ಳೆ ವಿಷಯನಲ್ಲ. ಆಮೇಲೆ ಒಳ್ಳೆ ಮೆಸೇಜ್ ಕೊಟ್ಟಂಗಲ್ಲ.
ಅಲ್ಲ, ಒಳ್ಳೆ ಒಳ್ಳೆ ನಡೆ ಬಿಡಿ ನಿಮ್ದು, ಅದು ಒಳ್ಳೆ ನಡೆ.
ಹಾಂ,
ಅವ್ರಿಗೋಸ್ಕರ ಅಟ್ಲೀಸ್ಟ್ ಧ್ವನಿ ಇದ್ದಾಗ ಅವ್ರಿಗೆ ಅವಕಾಶ ಬರ್ಸಿಗುತ್ತೆ.
ಆಮೇಲೆ ನಾನು ಇಲ್ಲಿ ಹೇಳ್ತೀನಿ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಇದು. ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಇದು. ಈ ಥರದವು ನಮ್ಮ ಕಣ್ಮುಂದಲ್ಲಿ ನಡೆದ್ರೆ ಈಗಾಗಲೇ 50 ವರ್ಷ ನಾವು ಹೋರಾಟ ಕ್ರಮಿಸ್ಬಿಟ್ಟಿದ್ದೀವಿ. ನಾವು ಮಾತ್ರ ಸುಮ್ಮನೆ ಇರಲಿ ಈ ಥರದ್ದನ್ನೇ ಆದರೆ.
ಅವ್ರು ಇನ್ನೂ.